ಗಾಡಿ ಬೇಗ ಕೊಡ್ರಿ, ಟ್ರಾಫಿಕ್ ಜಾಮ್ ಆಗುತ್ತೆ, ಸೈಡಿಗೆ ಹಾಕ್ಬೇಕು.
ಕೊಡಲ್ಲ. ನಮ್ ಕಾರೇ ಅಡ್ಡ ನಿಲ್ಲಿಸ್ತಿದ್ದೀನಿ ಈಗ, ಟ್ರಾಫಿಕ್ ಜಾಮ್ ಆಗಲ್ಲ.
ಗೈಡ್ ಸರ್, ಸೈಡಿಗೆ ಹಾಕ್ಸರಿ.
ಕೊಡಲ್ಲ, ಕೊಡಲ್ಲ. ಅವ್ರ ಮೇಲಧಿಕಾರಿ DSP phone ಮಾಡಿದೀನಿ, SP phone ಮಾಡಿದೀನಿ, ಐಜಿಗೆ ಫೋನ್ ಮಾಡ್ಲಾ? ಐಜಿಗೆ ಫೋನ್ ಮಾಡ್ಲಾ?
ವೀಕ್ಷಕರೇ, ಇವನನ್ನ ಚೆನ್ನಾಗಿ ಒಮ್ಮೆ ನೋಡ್ಕೊಂಡು ಬಿಡಿ. ಒಳ್ಳೆ ಗಬ್ಬದ ಹಂದಿ ಇದ್ದಂಗವನೇ. ಈ ಗಬ್ ನನ್ನ ಮಗನ್ಗೆ ಈ ಗಬ್ಬ ಬರೋಕೆ ಕಾರಣ ಏನು ಗೊತ್ತೈತೇನ್ರಿ? ಇವನಿಗೆ ಮೋಟ್ ಮರದಂತ ಮಂತ್ರಿ ಬೆಂಬಲ ಐತೆ ಅನ್ನೋ ತಿಮರು ಕಣ್ರಿ, ತಿಮರು. ಇವನ ಹೆಸರು ಬಂದು ಭರತ್ ರೆಡ್ಡಿ ಅಂತೆ. ಕಳೆದ ಮಾರ್ಚ್ 2ರ ಇಳಿ ಸಂಜೆಯಿಂದ ಕತ್ತಲ ತನಕ ತನ್ನ ಪಟಾಲಂ ಕಟ್ಕೊಂಡು ಕೋಟೆನಾಡು ಚಿತ್ರದುರ್ಗ ನಗರದ ಜಯದೇವ ಕ್ರೀಡಾಂಗಣದ ಬಳಿ ಕುಡ್ಕೊಂಡು ಕೇಕೆ ಹಾಕೊಂಡು ಕೂತವನೆ. ಅದೇ ಮಾರ್ಗದಲ್ಲಿ ಬಂದ ಪೊಲೀಸರ ಗಸ್ತು ಅಂದ್ರೆ ಹೊಯ್ಸಳ ವಾಹನದ ಸಿಬ್ಬಂದಿ ಸಾರ್ವಜನಿಕ ಸ್ಥಳದಲ್ಲಿ ಕುಡ್ಕೊಂಡು ಹಿಂಗೆಲ್ಲ ಅದಿರಂಪ ಮಾಡಬೇಡ್ರಿ, ಇಲ್ಲಿಂದ ಹೊರಟು ಹೋಗಿ ಅಂತ ಹೇಳಿದ್ರಂತೆ. ಮುಚ್ಕೊಂಡು ಮನೆ ಕಡೆಗೆ ಇಲ್ಲ ಬೇರೆ ಅಜ್ಞಾತ ಸ್ಥಳಕ್ಕೆ ಹೋಗಿದ್ರೆ ಇವನ್ ಮೇಲೆ ಬೀಳೋ ಪೊಲೀಸ್ ಕಂಪ್ಲೇಂಟ್ ಆದ್ರೂ ತಪ್ತಾಯಿತ್ತು ಅನ್ನಿ. ಆದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸುಧಾಕರ್ ಇವನ್ ಜೇಬಲ್ಲೇ ಇರುವಾಗ ಇವನ್ ತಾನೇ ಸುಮ್ನೆ ಹೇಗ್ ಹೋಗ್ತಾನೆ, ದಾದಾಗಿರಿ ತೋರಿಸ್ಬೇಕಲ್ಲ. ಹಾಗಾಗಿ ಏನೋ ಪೊಲೀಸರ ಜೊತೆ ಕಿರಿಕ್ ತೆಗೆದವನೇ. ಪೊಲೀಸರು ನೋಡೋವರೆಗೂ ನೋಡಿ ಆಮೇಲೆ ತಮ್ಮ ಭಾಷೆಯಲ್ಲಿ ನಾಲ್ಕು ಕೊಟ್ಟಿದ್ದಾರೆ. ಯಾವಾಗ ಅಂಡ ಮೇಲೆ ನಾಲ್ಕು ಬಿದ್ದುವೋ ಆಗ ಅಯ್ಯಯ್ಯೋ ಅದ್ಯಾಕ್ರೋ ಹಿಂಗ್ ಹೊಡಿತೀರಿ, ನಾನು ಉಸ್ತುವಾರಿ ಮಂತ್ರಿ ಚೇಲ ಅಲ್ಲಲ್ಲ ಹಿಂಬಾಲಕ ಆಗ್ತಾ ಇದ್ದೀನಿ ಅಂತ ಬೊಬ್ಬೆ ಹಾಕಿದ್ದಾನೆ. ಅಷ್ಟೊತ್ತಿಗಾಗ್ಲೇ ಮಾಡ್ಬೇಕಾದ ಕೆಲಸ ಮಾಡಿದ್ದ ಪೊಲೀಸರು ತಾನೇ ಏನ್ ಮಾಡಕ್ಕಾಗುತ್ತೆ, ಆಗೋದಾಗೋಯ್ತು, ಮನೆ ಕಡೆ ನಿನ್ ಪಟಾಲಂ ಕರ್ಕೊಂಡು ಹೋಗಪ್ಪ ಅಂದವ್ರೆ. ಇದೆಲ್ಲ ನಡೆಯುತ್ತಿರುವಾಗಲೇ ಒಂದಷ್ಟು ಸಾರ್ವಜನಿಕರು ಅಲ್ಲಿ ಜಮಾಯಿಸಿದ್ದಾರೆ. ಯಾವಾಗ ಜೆಟ್ಟಿ ನೆಲಕ್ ಬಿದ್ದಿದ್ನೋ ಜನರ ಮುಂದೆ ಮರ್ಯಾದೆ ಹೋಯ್ತು ಅಂತ ರಪಕ್ಕಂತ ಮೇಲೆದ್ದವನೇ ಪೊಲೀಸರಿಗೆ ಆವಾಜ್ ಬಿಟ್ಕೊಂಡು ಅವ್ರ ಜೊತೆ ಕಿರಿಕ್ ಶುರು ಮಾಡಿದ್ದಾನೆ. ಪೊಲೀಸರು ವಾಹನದ ಕೀ ಕಿತ್ಕೊಂಡು, ಹೇಯ್ ನನ್ನ ಮೇಲೆ ಹಲ್ಲೆ ಮಾಡ್ತೀರೇನ್ರಲೇ, ಇರ್ರಲೇ ಐತೆ ನಿಮಗೆ, SP ಕರೆಸ್ತೀನಿ, DYSP ಎಲ್ರನ್ನೂ ಕರೆಸ್ತೀನಿ ಅಂದವನೇ ಐಜಿಗೂ ಕಾಲ್ ಮಾಡ್ತೀನಿ ಇರ್ರಿ ಅಂತಲೇ ಅಬ್ಬರಿಸುತ್ತಲೇ ಪಾಪ ಯಾರಿಗೋ ಫೋನ್ ಮಾಡಿ ಮೇಡಮ್ ಐಜಿ ನಂಬರ್ ಕೊಡಿ ಅಂತ ಬೇಡ್ತಾನೆ ಈ ಬೇಕೂಪ.
ಸರ್
ಅಣ್ಣ, ಗಾಡಿ ಆ ಕಡೆ ಸೈಡಿಗೆ ಹಾಕು.
ಅಲ್ಲ, ಕೀ ತಗೊಂಡಿದಾರೆ, ಕೊಡಂಗಿಲ್ಲ. ನಾವು ಕರ್ಕೊಂಬರ್ಕೊಂತ ಟೀ ಕೀ ತಗೊಂಡಿದ್ದಾರೆ.
ಯಾರು ತಗೊಂಡವ್ರ ಟೀ?
ಇವ್ರೇ ರೆಡಿ ಐತೆ. ಸುಮ್ಮನೆ ನೀನು ಹೋಗ್ತಾರೆ.
ಗಾಡಿ ಸೈಡಿಗೆ ಹಾಕ್ಸಿ.
ಸೈಡ್ಗೆ ಹಾಕಾರ ಅಂದ್ರೆ
ಕೊಡಲ್ಲ, ಕೊಡಲ್ಲ, ಕೊಡಲ್ಲ,
ಗೈಡ್ ಸರ್, ಸೈಡಿಗೆ ಹಾಕ್ಸರಿ. ನಿಮ್ಗೆ ಹೇಳೋದು ನಾವೇನು ಹೇಳ್ಬೇಕು?
ಕೊಡಲ್ಲ. ನೀನ್ ಯಾರಿಗೆ ಫೋನ್ ಮಾಡ್ತೀಯ ಮಾಡು, ಕೊಡಲ್ಲ ಬೀಗ.
ಗಾಡಿ ಬೇಗ ಕೊಡ್ರಿ ಅಂದಿದ್ದು. ಗಾಡಿ ಬೇಗ ಕೊಡ್ರಿ, ಟ್ರಾಫಿಕ್ ಜಾಮ್ ಆಗುತ್ತೆ,
ಕೊಡಲ್ಲ.
ಸೈಡ್ಗೆ ಹಾಕಾರ ಅಂತ.
ಸೈಡಿಗೆ ಹಾಕ್ಬೇಕು.
ನಮ್ ಕಾರೇ ಅಡ್ಡ ನಿಲ್ಲಿಸ್ತಿದ್ದೀನಿ ಈಗ, ಟ್ರಾಫಿಕ್ ಜಾಮ್ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ. ನನ್ನ ಕಾರೇ ನಿಲ್ಲಿಸ್ತೀನಿ, ಅಡ್ಡ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ. ನಿನ್ ಕಾಲ್ ಕೆಳಗೆ ತುರ್ತೀನಿ.
ನಾವು ಮಾಡಿಲ್ಲ, ನಾ ಹೇಳ್ತೇವೆ ಗಾಡಿ ಬೇಗ ಕೊಡ್ರಿ, ಸೈಡಿಗೆ.
ಮತ್ ನೀನು 5 ನಿಮಿಷ ಸುಮ್ಮನೆ ಸೈಡ್ಗಿದ್ಬಿಡು, ನೀನ್ ಬರಕ್ಕೆ ಹೋಗ್ಬೇಡ. ಮಾಡ್ದವ್ರು ಅವರು. ಅವ್ರ ಮೇಲಧಿಕಾರಿ DSP phone ಮಾಡಿದೀನಿ, SP phone ಮಾಡಿದೀನಿ, ಐಜಿಗೆ ಫೋನ್ ಮಾಡ್ಲಾ? ಐಜಿಗೆ ಫೋನ್ ಮಾಡ್ಲಾ?
ಏ ಅವ್ರ ಐಜಿ ನಂಬರ್ ಇಸ್ಕೊಳ, ಐಜಿ ನಂಬರ್ ಇಸ್ಕೊಳ. ಇಷ್ಟು ವರ್ಷ ನಮ್ಮನ್ನ ನೋಡಿ ನಮ್ಮನ್ನೇ ಹೊಡಿತೀರಾ ಅನ್ನಂಗಿದ್ರ ನೀವು ಇನ್ಯಾವ ಲೆಕ್ಕಕ್ಕೆ ನೀವಿದ್ದೀರಾ? ತಿನ್ನೋರಿಗೆ ಹೊಡೆಯೋ ಲೆಕ್ಕಕ್ಕಿದ್ದೀರಾ ಅಂದ್ರೆ ನೀವು ಇನ್ಯಾವ ಲೆಕ್ಕಕ್ಕಿದ್ದೀರಾ? ಐಫೋನ್ ಯಾರು ಹೊಡೆದ್ರ?
ಐಫೋನ್ ಗಾಡಿ ಇಲ್ಲ.
ಹಲೋ ಮೇಡಮ್, ನಾನು ಬರತ್ತು ಮೇಡಮ್. IG number ಎಷ್ಟು ಮೇಡಮ್ ಈಗ? IG number. ಹಾಂ, IG sir number.
ಆಗ ಇರ್ಲಿ ಕೀ ಕೊಡೋಣ ಅಂತ ಪೊಲೀಸ್ ಒಬ್ಬ ಹತ್ರ ಬರ್ತಾನೆ. ಆಗಲೇ ನೀನ್ ಸುಮ್ನಿರು, ನೀನು ಸುಮ್ನಿರು, ಹೊಡೆದವನು ನೀನಲ್ಲ, ಹೊಡೆದವನಿಗೆ ಐತೆ ಮಾರಿ ಹಬ್ಬ ಅಂತ ಮತ್ತೆ ಬಿಲ್ಡಪ್ ಕೊಡ್ತಾವನೆ. ಇದ್ರ ಮಧ್ಯೆ ಅವನ್ ಗ್ಯಾಂಗಲ್ಲಿದ್ದ ಪಟಾಲಂ ಒಬ್ಬ ಆಗತಾನೆ ಪೌರುಷ ಬಂದವನಂತೆ ಯಾಕ್ಲೆ ಹೊಡೆದೆ ಅಂತ ಪೊಲೀಸರ ಮೇಲೆ ಎಗರಿ ಎಗರಿ ಬರ್ತಾನೆ.
Man handling ಮಾಡಕ್ಕೆ ಏನೈತೆ ತೋರ್ಸು.
ನಾನು ನೀನೇನೋ ಮಾತಾಡ್ಸೋಣ, ನೀನೇನೋ ಮಾತಾಡ್ಸೋಣ, ನೀನ್ಯಾಕೆ ಹೊಡ್ದೆ?
ಏ ಸಕೆ
ನೀನ್ ಯಾಕೆ ಹೊಡ್ದಲ್ಲ?
ನೀನ್ ಮಾತಾಡ್ಬೇಡ.
ಯಾವಾಗ ಇವರ ರಂಪಾಟ ಜೋರಾಯ್ತೋ ಮೇಲಧಿಕಾರಿಗಳ ಗಮನಕ್ಕೆ ತಂದ ಗಸ್ತು ಸಿಬ್ಬಂದಿ ಎಲ್ಲರನ್ನ ಅಲ್ಲಿಂದ ಹೆತ್ತಾಕೊಂಡು ಹೋಗಿದ್ದಾರೆ. ಹೋದ ವೇಗದಲ್ಲೇ ಉಸ್ತುವಾರಿ ಮಂತ್ರಿ ಸುಧಾಕರ್ ಫೋನ್ಗೇನೇನಾದ್ರೂ ಬಂತೋ ಏನೋ, ಈ ಐನಾತಿ ಭರತ್ ರೆಡ್ಡಿ ಈಗ ನಾಪತ್ತೆಯಾಗಿದ್ದಾನೆ. ಭರತ್ ರೆಡ್ಡಿಯ ಪಟಾಲಂನಲ್ಲಿ ಉಳಿದ ಮೂವರಲ್ಲಿ ರೌಡಿ ಶೀಟರ್ ಅರುಣ್, ರಾಕೇಶ್ ಹಾಗೂ ಪೃಥ್ವಿಕುಮಾರನ್ನ ಬಂಧಿಸಿರುವ ಪೊಲೀಸರು ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ. ಇದೀಗ ಆ ಭಾಗದ ಜನ ಈ ಗಡವ ಭರತ್ ರೆಡ್ಡಿ ಉಸ್ತುವಾರಿ ಮಂತ್ರಿಯ ಆಪ್ತನಂತೆ. ಗುತ್ತಿಗೆದಾರನಾಗಿರುವ ಇವನು ಚುನಾವಣೆ ವೇಳೆ ಸಚಿವರ ಕ್ಷೇತ್ರದ ಐಮಂಗಲ ಭಾಗದ ಉಸ್ತುವಾರಿ ವಹಿಸಿಕೊಂಡು ವಹಿವಾಟು ನಡೆಸ್ತಾನಂತೆ. ಸಚಿವರು ಇವನ ಮಾತನ್ನ ತೆಗೆದೇ ಹಾಕಲ್ವಂತೆ, ಅವ್ರಿಗೆ ತುಂಬಾ ಬೇಕಾದವನು ಅಂತೆ, ಹಂಗಂತೆ ಹಿಂಗಂತೆ ಅಂತೆಲ್ಲ ಜನ ಮಾತಾಡ್ಕೊಳ್ತಾ ಇದ್ದು, ಅದ್ಯಾರೇ ಆಗ್ಲಿ ಕಾನೂನು ಕಾಪಾಡೋ ಮಂದಿ ಮುಂದೆ ಎಗರಾಡಿದ್ರೆ ಅವರು ಜಾಣ್ರು, ಸಮಯ ನೋಡಿ ಲಾತ ಕೊಡೋದಂತೂ ಗ್ಯಾರಂಟಿ. ಮಂತ್ರಿಗಳೇ, ಈ ನಿಮ್ಮ ಉಡಾಳು ಶಿಷ್ಯನ ಉಡಾಳತನಕ್ಕೆ ಈಗಲೇ ಬ್ರೇಕ್ ಹಾಕ್ರಿ, ಇಲ್ಲ ಜನ ಚುನಾವಣೆ ವೇಳೆ ನಿಮ್ ಗೆಲುವಿಗೆ ಬ್ರೇಕ್ ಹಾಕ್ಯಾರು. ಹುಷಾರ್ ಕಣ್ರಿ, ಹುಷಾರು. Bureau report, Belagere news.